ಒಬ್ಬರ ಹಿರಿಯ ಅಧಿಕಾರಿಗಳಾಗಿ ನೀವು ಇದು ವರ್ಗಾವಣೆ ಆಗಿದ್ರೆ ನನಗೆ ಗೊತ್ತಿಲ್ಲ, ನಾವೇನ್ ಮಾಡೋದು?
ಅಲ್ಲ, ಅವರು ಸರ್ಕಾರ ಮೇಲೆ ಹೆಂಗ್ ಹಾಕ್ತಾ ಇದ್ದೀರಾ? ಸರ್ಕಾರ ಮೇಲೆ ಹೆಂಗ್ ಹಾಕ್ತಾ ಇದ್ದೀರಾ? ಸರ್ಕಾರಿ ಆರ್ಡರ್ ಇದೆ ಇಲ್ಲಿ, ಸರ್ಕಾರಿ ಆರ್ಡರ್ ಇದೆ, ಇಟಗಿ ಶಾಲೆ ಸ್ಯಾಂಕ್ಷನ್ ಅಂತ. ಎಲ್ಲಿ ಆರ್ಡರ್ ತೋರಿಸಿ, ಆರ್ಡರ್ ತೋರಿಸಿ, ಆರ್ಡರ್ ತೋರಿಸಿ. ಸರ್ಕಾರದಿಂದ ಆಗಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಆರ್ಡರ್ ತೋರಿಸಿ. ಆರ್ಡರ್ ಎಲ್ಲಿ? ಆರ್ಡರ್ ಎಲ್ಲಿ? ಯಾವ ನಿಟ್ಟಲ್ಲಿ? ನಿಮ್ಗೆ ಏನ್ ಅಧಿಕಾರ? ನೀವು ಒಬ್ರು, ನೀವು ಅಲ್ಲ ಸರ್, ಅಣ್ಣ, ಆರ್ಡರ್ ತೋರಿಸಿ. ನೀವು ಸರ್ಕಾರ ಮೇಲೆ ಹಾಕ್ತಾ ಇದ್ದೀರಣ್ಣ, ಸರ್ಕಾರಿ ಹಂತದಲ್ಲಿ ಅದು ಶಿಫ್ಟ್ ಆಗಿದೆ ಅಂತ, ಸರ್ಕಾರಿ ಹಂತದಲ್ಲಿ ಶಿಫ್ಟ್ ಆಗಿದೆ, ಆರ್ಡರ್ ತೋರಿಸಿ. ನಾನು ನಿಮ್ಗೆ ಸರ್ಕಾರಿ ಹಂತದಿಂದ ಇಟಗಿ ಬಂದಿದ್ದು ಅಂತ ಶಾಲೆ ಆರ್ಡರ್ ತೋರಿಸ್ತಾ ಇದ್ದೀನಿ. ನೀವು ಆ ಆರ್ಡರ್ ಇಲ್ಲಿ ಇಟಗಿದು ಕ್ಯಾನ್ಸಲ್ ಆಗಿದೆ, ಅದು ಸರ್ಕಾರಿ ಹಂತದಲ್ಲಿ ಸರ್ಕಾರ ಮೇಲೆ ಹಾಕಿ ನೀವು ಬಚಾವಣೆ ಹೇಗ್ ಮಾಡ್ತಾ ಇದ್ದೀರಾ? ತೋರಿಸಿ ಆರ್ಡರ್, ಆರ್ಡರ್ ತೋರಿಸಿ. ತಡಿಯಪ್ಪ, ತಡಿ, ಅವರು ಆರ್ಡರ್ ತೋರಿಸ್ಲಿ. ಇಲ್ಲ ಅಂದ್ರೆ ಇದು ಸೋಮವಾರದಿಂದ ಶಾಲೆ ಸ್ಟಾರ್ಟ್ ಮಾಡ್ಲೇಬೇಕು ಇಲ್ಲಿ.
ಇಲ್ಲಿ ಕೇಳ್ರಿ.
ಅಲ್ಲ, ಅವರು ಮಾಡಿ ಕಂಟಿನ್ಯೂ ಮಾಡಿ ಅಂತ ಹೇಳಿ ಸೋಮವಾರದಿಂದ. ಏ, ಕಮ್ಮಾರಿ ಎಲ್ಲಿ ಅದು? ಎಲ್ಲಿ ನಿಮ್ ಕಮ್ಮಾರಿ ಎಲ್ಲಿ? ಕರಿ, ಕರಿ. ಅದೇ.
ನೀವು ಹೇಳ್ಬಿಡಿ ಸರ್.
ಎಲ್ಲಿ ಆರ್ಡರ್? ಎಲ್ಲಿ ಆರ್ಡರ್? ಬರೀ ಸರ್ಕಾರ ಮೇಲೆ ಹಾಕಿ ಅಧಿಕಾರಿಗಳು ಈ ತರ ಕೈ ಮೇಲೆ ಮಾಡಿದ್ರೆ ಮಂತ್ರಿ ಹಾಕ್ತೀರಾ, ಮುಖ್ಯಮಂತ್ರಿ ಹಾಕ್ತೀರಾ? ಆರ್ಡರ್ ತೋರಿಸಿ, ಆರ್ಡರ್ ತೋರಿಸಿನ. ಸೋಮವಾರಿಂದ ಸರ್,
ನೀವು ಬಂದ್ರೆ ಮೇಡಮ್ ಅವರು, ನೀವು ಬಂದ್ರೆ ಹೇಳಿದ್ರು.
ಸೋಮವಾರಿಂದ ಶುರು ಮಾಡಿ.
ಅಲ್ಲ, ನಿಮ್ಮ ಸ್ಥಳೀಯ ಅಧಿಕಾರಿಗಳು ಗಮನಕ್ಕಿಲ್ಲದೆ ಹೆಂಗ್ ಮಾಡ್ತಾರ್ರಿ ಅವ್ರ? ಅಲ್ಲ, ಸ್ಥಳೀಯ ಅಧಿಕಾರಿ ಗಮನಕ್ಕೆ ಕಮಿಷನ್ ಹೆಂಗ್ ಮಾಡ್ತಾರ್ರಿ?
ಏನ್ ಹೇಳ್ತಾರೆ ಹೇಳ್ರಿ. ಹೇಳ್ರಿ. ನೀವ್ ಹೇಳ್ರಿ, ಏನ್ ಹೇಳ್ಬೇಕು ಹೇಳ್ರಿ.
ಅಲ್ಲ, ಈಗ ದಯವಿಟ್ಟು ಯಾರು ಇಲ್ಲೇ ಇರ್ತೀನಿ ಅಲ್ಲ, ಇವರು ಜವಾಬ್ದಾರಿ ಸರ್ಕಾರ ಮೇಲೆ ಹಾಕಿದ್ದಾರೆ. ನಮ್ ಕಡೆ ಸರ್ಕಾರಿ ಆರ್ಡರ್ ಇದೆ. ಅವರು ಏನ್ ಮಾಡ್ತಾರೆ ಮುಂದೆ ಹೇಳಿ.
ಹಲೋ, ದಯವಿಟ್ಟು ನಾವು ಸಂಘಟನೆ ಮಾಡ, ನಾವು ಹೋರಾಟ ಮಾಡೋರು ಮೊದಲು ಶಾಂತ ಇರ್ಬೇಕ. ಏನಪ್ಪ ನಾವು.